ಅಡ್ಯಾರಿನ ಭಂಡಾರಿ ಫೌಂಡೇಶನ್ ಮತ್ತು ಸಹ್ಯಾದ್ರಿ ಕಾಲೇಜಿನ ಆಶ್ರಯದಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ಗುರುವಾರ ಶಿಕ್ಷಕರ ದಿನಾಚರಣೆ ನಡೆಯಿತು. ಕಾಲೇಜಿನ ಟ್ರಸ್ಟಿ ಜಗನ್ನಾಥ ಚೌಟ ಸ್ವಾಗತಿಸಿದರು.
ಅದೇ ರೀತಿ ಉಮಾನಾಥ್ ಕೋಟ್ಯಾನ್ ಅವರು ಒಂದು ಕಲಾವಿದರಾಗಿ ಒಂದು ಚಲನಚಿತ್ರದಲ್ಲಿ ನಟನೆಯನ್ನು ಮಾಡಿಕೊಂಡು ಇದ್ದು, ಆಮೇಲೆ ಸಮಾಜ ಸೇವೆಯ ಮೂಲಕ ರಾಜಕೀಯವನ್ನು ಪ್ರವೇಶಿಸಿ ಮೂಡುಬಿದಿರೆ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಗೌರವಾನ್ವಿತ ಉಮಾನಾಥ್ ಕೋಟ್ಯಾನ್ ಅವರನ್ನು ನಾವು ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ.
ಡಾಕ್ಟರ್ ಮಂಜುನಾಥ ಭಂಡಾರಿ ಅವರ ಜೀವನಕ್ಕೆ ದಾರಿ ತೋರಿದ ನಿವೃತ್ತ ಶಿಕ್ಷಕರಾದ Bhagwan Das, Anantharam Herale, Lucy Concept Coelho, Sadananda PH, Mahabala Alva ಹಾಗೂ ಅಕ್ಕ ಸುಮಾ ಎಂ ಆಳ್ವ ಅವರನ್ನು ಸನ್ಮಾನಿಸಲಾಯಿತು. ಶಿಕ್ಷಕರನ್ನು ಗೌರವಿಸಿದ ಮಾಜಿ ಸಚಿವ ರಮಾನಾಥ ರೈ ಮಾತನಾಡುತ್ತಾ, ಗುರುಗಳಿಗೆ ವಂದಿಸಲು ಸಿಕ್ಕಿರುವ ಅವಕಾಶ ಜೀವನದಲ್ಲಿ ಮರೆಯಲಾಗದ ದಿನ. ಬೆಂಜನಪದವು ಹಳ್ಳಿಗಾಡಿನ ಶಾಲೆಯಾಗಿದ್ದು, ಅಲ್ಲಿ ಓದಿದ ಅನೇಕರು ವಿವಿಧ ಕ್ಷೇತ್ರದಲ್ಲಿ ಕೂಡ ಸಾಧನೆ ಮಾಡಿದ್ದಾರೆ. ಬೆಂಜನಪದವು ಶಾಲೆಯನ್ನು ದತ್ತು ಪಡೆಯಲು ಮಂಜುನಾಥ ಭಂಡಾರಿ ಮುಂದಾಗಿದ್ದು, ನನ್ನ ಸಂಪೂರ್ಣ ಸಹಕಾರ ಇದೆ ಎಂದರು.
ಆ ವೆಯ್ಟ್ ಲಿಫ್ಟಿಂಗ್ ಮತ್ತು ಅವರು ಹ್ಯಾಮರ್ ಥ್ರೋದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದ್ದಾರೆ ಅವರು ಕೂಡ. ಬಹುಶಃ ಅದಕ್ಕಿಂತಲೇ ಇದು ಕಠಿಣ, ಯಾಕೆಂದರೆ ಇದು ಜಂಪ್ ಮಾಡಬೇಕು. ಆ ಬೆಂಜನ್ ಪದದ ಆ ಪಾದೆಕಲ್ಲಲ್ಲಿ ಜಂಪ್ ಮಾಡಿ ಅವ್ರಿಗೆ ಇದಿಲ್ಲ, ಯಾವುದೇ ಸ್ಟೇಡಿಯಂ ಇಲ್ಲ. ಸ್ಟೇಡಿಯಂ ಇಲ್ಲದೆ ಇಬ್ಬರು ಒಂದು ನಮ್ಮ ಇವರು ಕೂಡ PT master ಆದರು ನಂತರ ನಾನು ಪ್ರಹ್ಲಾದ್ ಶೆಟ್ಟಿ. ಒಬ್ಬ ಮೇಷ್ಟ್ರು ನ ಒಂದು ಸಾಧನೆಯಿಂದ ಒಂದು ಶಾಲೆಯ ಚಟುವಟಿಕೆಗೆ ಹೆಚ್ಚು ಪೂರಕ ಆಗುತ್ತೆ ಅಂತ ಹೇಳೋದು ಭಾಳ ಸತ್ಯವಾದ ಮಾತು. ಒಬ್ಬ ಟೀಚರು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇರ್ತಕ್ಕ ಟೀಚರ್ ಇದ್ದರೆ ಅವನಿಂದ ಆ ಶಾಲೆಯ ಸ್ಪೋರ್ಟ್ಸ್ ಮ್ಯಾನ್ ಗೆಲುವನ್ನು ಬೆಳಕಿಸಿ ಆಗುತ್ತೆ ಅನ್ನುವಂಥದ್ದು ಕೂಡ ಸತ್ಯ. ನಾನು ಪೆರ್ನೆ ಶಾಲೆಯಲ್ಲಿ ನಮ್ಮ ಪ್ರಹ್ಲಾದ್ ಶೆಟ್ಟಿಯವರು ಶಾರೀರಿಕ ಶಿಕ್ಷಕರು ಹೈಸ್ಕೂಲ್ನಲ್ಲಿ, ಹೈಸ್ಕೂಲ ಹೈಸ್ಕೂಲಲ್ಲಿ, ಹೈಸ್ಕೂಲ್ ಅವರು, ಅದರಲ್ಲಿ ಅವರಿಗೆ ಖೋಖೋ ಆಟದಲ್ಲಿ ಅವರಿಗೆ ಆಸಕ್ತಿ. ಆ ಮಕ್ಕಳನ್ನು ತಯಾರು ಮಾಡಿ ಸ್ಟೇಟ್ ಲೆವೆಲ್ಗೆ ಅವರಿಗೆ ಖೋಖೋದಲ್ಲಿ ಪ್ರಥಮ ಸ್ಥಾನ ಪಡೆಯುವ ಒಂದು ಸಾಧನೆಯನ್ನು ಅವರು ಅವರ ಟೀಚರಾಗಿ ಮಾಡಿದ್ದಾರೆ. ಅದು ಅವರ ಆಸಕ್ತಿ ಮೇಲೆ ಆಗಿರ್ತಕ್ಕಂಥದ್ದು. ಒಂದು ಮೇಷ್ಟ್ರು ಕಬಡ್ಡಿ ಆಸಕ್ತಿ ಇದ್ದರೆ ಅಲ್ಲಿ ಕಬಡ್ಡಿ ಆಟಗಾರರು ತಯಾರು ಮಾಡ್ತಾರೆ. ಒಬ್ಬ ಖೋಖೋ ಆಟದಲ್ಲಿ ಆಸಕ್ತಿ ಅವರು ಅದನ್ನು ತಯಾರು ಮಾಡ್ತಾರೆ. ಆ ತಯಾರು ಮಾಡಿದಂಥ ಒಬ್ಬ ಅವರು PT teacher ಕೂಡ ಹೌದು. ಅದು ಕೂಡ ನಾವು ಅವರು ಕೂಡ ಒಂದು ಶಾಲೆಯನ್ನು ಮಾಡಿದ್ದಾರೆ ಅಲ್ಲಿ. ನಮ್ಮದು ನಾನೊಂದು ಶಾಲೆಯನ್ನು ಮಾಡಿದ್ದೇನೆ ನಾವು ಸಣ್ಣ ಮಟ್ಟಿಗೆ. ನಮ್ಮ ಮಾಪಲ್ ಮಾಸ್ಟ್ರೇ ಅದಕ್ಕೆ ಅದನ್ನು ನೋಡಿಕೊಳ್ಳೋದು ಶಾಲೆಯನ್ನು. ಈಗ ಆ ಶಾಲೆ ನೋಡಿಕೊಳ್ಳುವ ವ್ಯಕ್ತಿ ಮಾಬಲ್ ಮಾಸ್ಟ್ರೇ ಒಂದು ಲೆಕ್ಕದಲ್ಲಿ ಶಾಲೆ ನಡೆಸ್ತಕ್ಕಂಥದ್ದು ಕೂಡ. ಆದ್ದರಿಂದಾಗಿ ಇವತ್ತು ನಮ್ಮ ಶಾಲೆಗೆ ನಾವು ಏನಾದರೂ ಕೊಡಬೇಕು ಅನ್ನೋಂಥ ಅಪೇಕ್ಷೆ, ಒಂದು ಆಕಾಂಕ್ಷೆ ಇರುವಂಥದ್ದು ಸಹಜ. ಬಹುಶಃ ನೀವು ಶಾಲೆಯನ್ನು ದತ್ತಗೊಳ್ತಕ್ಕಂಥ ಒಂದು ಒಂದು ಕೈ ಹಾಕಿದ್ದೀರಿ. ನಾವು ಕೂಡ ಅದಕ್ಕೆ ನಿಮ್ಮ ಜೊತೆ ಖಂಡಿತ ಇದ್ದೇವೆ.
ಭಂಡಾರಿ ಫೌಂಡೇಶನ್ ಸ್ಥಾಪಕ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಮಂಜುನಾಥ ಭಂಡಾರಿ ಈ ಸಂದರ್ಭ ಮಾತನಾಡಿದರು.
ಯಾಕೆಂತ ಹೇಳಿದ್ರೆ, ನಮ್ಮ ಹಿಂದಿನ ಈ ಜೀವನದ ಹಿಂದೆ ನಾವು ಹೋದಾಗ ನಾವು ಯಾವ ರೀತಿ ಇದ್ವಿ, ನಮ್ಗೆ ಯಾರೆಲ್ಲ ಮಾರ್ಗದರ್ಶನವನ್ನು ಮಾಡಿದ್ರು, ನಾವು ಈ ಸ್ಥಿತಿಗೆ ಯಾವ ರೀತಿ ಬಂದ್ವಿ ಅನ್ಬೇಕಾದ್ರೆ ನಮಗೆ ಗೊತ್ತಿಲ್ಲದ ಹೊತ್ತಿಗೆ ನಾವು ಭಾವೋದ್ವೇಗಕ್ಕೆ ಒಳಗಾಗ್ತೇವೆ. ಬಹುಶಃ ನಾನು ಈ ಸ್ಥಿತಿಗೆ ಬರಬೇಕು ಅಂತ ಹೇಳಿದ್ರೆ ಅತೀ ಮುಖ್ಯ ಕಾರಣ ನನ್ನ ಅಕ್ಕ ಹಾಗೂ ನನ್ನ ಬಾಬ. ತಲೆಯನ್ನು ನನ್ನ ಅಕ್ಕ ಹೊಂದಿದ್ದು. ನಂತರ ನಾನು 6ನೇ ಕ್ಲಾಸಿಗೆ ಪಾಸಾಗಿ 7ನೇ ಕ್ಲಾಸಿಗೆ Mangalore ಇಗೆ ಬಂದೆ. ಅವಾಗ ಬೆಳ್ಳೂರು, ತೆಂಕಬೆಳ್ಳೂರಲ್ಲಿ ಶಾಲೆ. ನನ್ನ ವಿದ್ಯಾಭ್ಯಾಸ ಯಾವ ರೀತಿಯಪ್ಪ ಇತ್ತು ಅಂತ ಹೇಳಿದ್ರೆ, ಒಂದೇ ಕೊಠಡಿ, ಯಾರೆಲ್ಲ ಫಸ್ಟ್ ರೋಲ್ ಕೂತಿರ್ತಾರೆ ಅವರು 1ನೇ ಕ್ಲಾಸು, 4ನೇ ರೋಲ್ ಕೂತವರು 4ನೇ ಕ್ಲಾಸ್, ಅಥವಾ 7ನೇ ಕ್ಲಾಸಲ್ಲಿ ಕೂತರೆ ಅವರು 7ನೇ ಕ್ಲಾಸ್. ಅಂಥ ಶಾಲೆಯಲ್ಲಿ ನಾನು ನನ್ನ ವಿದ್ಯಾಭ್ಯಾಸವನ್ನು ಮಾಡಿದಂಥವನು. ಬಹುಶಃ ನಾನು 6ನೇ ಕ್ಲಾಸ್ ಪಾಸಾಗಿ ಬರೋ ತನಕ ನನ್ನ ಹೆಸರನ್ನು ಬರಲಿಕ್ಕೆ ಸಹ ನನಗೆ ಬರ್ತಿರಲಿಲ್ಲ. ಇಂಗ್ಲೀಷ್ ಮರ್ತು ಬಿಡಲಿ, ಕನ್ನಡದಲ್ಲೂ ನನಗೆ ಬರ್ತಿರಲಿಲ್ಲ. ಆ ಅಕ್ಕ ನನ್ನನ್ನು ಕರೆಸಿದ್ರು. ನಾನು ತೆಂಕಬೆಳ್ಳೂರಿನ ಶಾಲೆಗೆ ಹೋದ ಒಂದೇ ವಾರದಲ್ಲಿ ಟೀಚರ್ ನನ್ನ ಬರಲಿಕ್ಕೆ ಹೇಳಿ, ಇವನನ್ನು ಕರ್ಕೊಂಡೋಗಿ, ಇವನು ಏನೂ ಬರೋದಿಲ್ಲ ಇವನಿಗೆ. ಯಾಕೆಂತಂದರೆ ನಾನು 43 ಜನ ವಿದ್ಯಾರ್ಥಿಗಳು 7ನೇ ಕ್ಲಾಸಲ್ಲಿದ್ವಿ. ಬಹುಶಃ ನಾನು ಲಾಸ್ಟ್ ಅಂತೇಳಿದ್ರೆ ಅಂಥ ಒಂದು ನಮ್ಮ ಎಜುಕೇಷನ್ ಸಿಸ್ಟಮ್ ಇತ್ತು ನಾನು ಶಿವಮೊಗ್ಗದಲ್ಲಿ ಓದಿದಂಥ ಸಂದರ್ಭದಲ್ಲಿ. ಬಹುಶಃ ಅಕ್ಕನಿಗೆ ದೊಡ್ಡ ಇರಿಸು ಮುರುಸು, ನಾನು ಮತ್ತೆ ವಾಪಸ್ಸು Mangalore ಶಿವಮೊಗ್ಗಕ್ಕೆ ಹೋಗಬೇಕಲ್ಲ ಅಂತೇಳಿ. ಆದರೆ ಅಂದು ನನ್ನನ್ನು ಕೈ ಹಿಡಿದವರು ಯಾರಪ್ಪ ಅಂತ ಹೇಳಿದ್ರೆ ಇಂದಿನ ಲೂಸಿ ಟೀಚರ್. ಅವರು ಅವಾಗ ತಾನೇ ಮದುವೆ ಇನ್ನೂ ಫಸ್ಟ್ ಅವರು ಸೇರಿದ್ರಷ್ಟೇ. ಅವರು ಅಕ್ಕ ಅವ್ರ ಹತ್ರ ಹೇಳಿದಾಗ ಅವರು 1ನೇ ಕ್ಲಾಸ್ನ ಟೀಚರ್ ಆಗಿದ್ದರು. ಆಗ ಅವ್ರು ಹೇಳಿದರು, ಇವ್ ನನ್ನ ಕ್ಲಾಸಲ್ಲಿ ಬಂದು ಕೂತ್ಕೊಳ್ಳಿ ಅಂಥೇಳಿ. ಬಹುಶಃ ನನ್ನ 7ನೇ ಕ್ಲಾಸಲ್ಲಿ ಭಾಳಷ್ಟು ದಿವಸ ನಾನು 1ನೇ ಕ್ಲಾಸಲ್ಲಿ ಕೂತಿದ್ದೆ. ಯಾಕೆಂದರೆ ಅವರು ನನಗೆ ಪ್ರಪ್ರಥಮವಾಗಿ ಎಲ್ಲದನ್ನು ಫಸ್ಟ್ ಸ್ಟಾರ್ಟಿಂದ ನನ್ನ ಆಯಿಯಿಂದ ಹಿಡಿದು ನನ್ನನ್ನು ಕಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಂಗ್ಲೀಷೆಲ್ಲ ಅವಾಗ ನಮಗೆ ಓದುವುದಂತೇಳಿದ್ರೆ ಯಾವ ಒಂದು ಅಕ್ಷರವೂ ಗೊತ್ತಾಗ್ತಿರ್ಲಿಲ್ಲ ಇಂಗ್ಲೀಷಲ್ಲಿ. ಆವಾಗ ಹಿಂದಿನೂ ಸಹ ನಾನು ಏನೂ ಓದಿರಲಿಲ್ಲ. ಅವಾಗ ಏನಾಗಿತ್ತು ಅಂತೇಳಿದ್ರೆ 5ನೇ ಕ್ಲಾಸಿಂದ ನಮಗೆ ಹಿಂದಿ ಇತ್ತು, ಬಟ್ ನನಗಿರಲಿಲ್ಲ, ಹಿಂದಿಯೇ ಗೊತ್ತಿರಲಿಲ್ಲ ನನಗೆ. ಆವಾಗ ಇನ್ನೊಂದು ಅನಂತರಾಮ್ ಹೆರಳೆ ಅವರು, ಲೂಸಿ ಟೀಚರ್ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ ತನ್ನ ಪ್ರತಿ ಅವರು ಫಸ್ಟ್ 1ನೇ ಕ್ಲಾಸನ್ನು ಮಾಡಿ ಕ್ಲಾಸ್ ಪಾಠ ಮಾಡಿದ ಮೇಲೆ ಅವರು ಮಧ್ಯಾಹ್ನದ ಊಟದಲ್ಲಿ ಅವ್ರು ನನ್ನನ್ನು ಕೂರಿಸ್ಕೊಂಡು ನನಗೆ ಪಾಠ ಮಾಡಿಕೊಡ್ತಾಯಿದ್ರು. ಆಮೇಲೆ ಇನ್ನೊಂದು ಅನಂತರಾಮ್ ಹೆರಳವರು, ಏನೋ ನಿನಗೆ ಈ ಒಂದು ಅಕ್ಷರ ನಿನಗೆ ಬರ್ಪುಜತ ಮಾರಾಯ ಅಂತೇಳಿದ್ರೆ ಒಂದು ಅಕ್ಷರ ನಿನಗೆ ಬರೋಲ್ಲ ಹಿಂದಿ, ನೀನು ಏನು ಪಾಸ್ ಮಾಡಬೇಕು, ನೀನು ಯಾವ ರೀತಿ ಪಾಸ್ ಆಗ್ತೀಯಾ ಅಂದರೆ ಏನೇನೂ ಗೊತ್ತಿರ್ತಿರ್ಲಿಲ್ಲ ನಮಗೆ. ಬಹುಶಃ ಲೂಸಿ ಟೀಚರ್ ಅವರು ಸಂಪೂರ್ಣವಾಗಿ ನನ್ನ ವಿದ್ಯಾಭ್ಯಾಸವನ್ನು she transferred my, because she is dedicated. ಆ ಒಂದು ವರ್ಷ ನನ್ನನ್ನು ಸಂಪೂರ್ಣವಾಗಿ ಡೆಡಿಕೇಟ್ ಮಾಡಿದರು. ನಾನು ಫಸ್ಟು ಈಗಲೂ ನೆನಪಿದೆ, ಫಸ್ಟ್ ಎಕ್ಸಾಮು ಎಲ್ಲ ಸಬ್ಜೆಕ್ಟಲ್ಲೂ I think ನಾನು not even taken ಒಂದು ಡಬಲ್ ಡಿಜಿಟ್ಸ್ ಇರಲೇ ಇಲ್ಲ, ಸಿಂಗಲ್ ಡಿಜಿಟ್ಸ್ ಇತ್ತು ನನಗೆ. ಬಹುಶಃ ಎಲ್ಲರೂ ನನ್ನ ಕನ್ನಡವು ನನಗೆ ಸರಿಯಾಗಿ ಏನಂತೇಳಿ ನಾವು ಶಿವಮೊಗ್ಗದಲ್ಲಿ ಓದ್ತಾ ಇದ್ದಿದ್ದು, ಹಾಗಾಗಿ ನಮ್ಮ ಕನ್ನಡವೇ ಬೇರೆ ಇತ್ತು. ಇಲ್ಲಿ ತುಳುವಲ್ಲಿ ಮಾತಾಡ್ತಾ ಇದ್ರು, ನನಗೆ ತುಳು ಅಷ್ಟು ಸ್ಪಷ್ಟವಾಗಿ ನನಗೆ ತುಳು ಬರ್ತಿರಲಿಲ್ಲ. ಈ ಕಡೆ ತುಳುನೂ ಬರೋದಿಲ್ಲ, ಕನ್ನಡನೂ ಅರ್ಥ ಆಗೋದ ಪರಿಸ್ಥಿತಿಲಿ ನಾನಿದ್ದೆ. ಬಹುಶಃ ಎಲ್ಲಿ ತನಕ ಅಂತ ಹೇಳಿದ್ರೆ ಆವಾಗ 100% ರಿಸಲ್ಟ್ ಅಂದರೆ ಎಲ್ಲರೂ ಪಾಸ್ ಆಗಬೇಕು ಅನ್ನೋ ಒಂದು ಕಲ್ಪನೆ. ಈಗ ನಾನು ಒಬ್ಬ ಫೇಲ್ ಆದರೆ ಏನಾಗ್ಬೋದು ಅಂತೇಳಿ ಅವಾಗ ಈಗಲೂ ನನಗೆ ಹೆಡ್ ಟೀಚರ್ ನಮಗೆ ಭಾಳ ಸ್ಟ್ರಿಕ್ಟ್ ಅವರು. ಆವಾಗ ಇನ್ನೊಬ್ಬರು she the teacher, English teacher. ಈ ಎರಡೂ ಇಂಗ್ಲೀಷ್ ಬರಲ್ಲ, ಕನ್ನಡ ಬರಲ್ಲ, ಹಿಂದಿ ಬರಲ್ಲ, ಯಾವ ರೀತಿ ಇವೆಲ್ಲ ಮುಂದೆ ಹೋಗೋದು ಅಂತ ಹೇಳಿ. ಬಟ್ ಆದರೆ ಆ ಟ್ರಾನ್ಸ್ಫಾರ್ಮೇಷನ್ ನನ್ನನ್ನು ಎಲ್ಲಿಪ್ಪ ಬಂತು ಅಂತೇಳಿ even today is still I remember. ನನಗೆ ಮ್ಯಾಥಮೆಟಿಕ್ಸ್ 99 ಬಂದಿತ್ತು. ನಾನು ಮತ್ತು ಮೋಹನ್ ಪಟ್ಟು ಪಕ್ಕ ಕೂತ್ಕೊಳ್ತಾ ಇದ್ವಿ ಎಕ್ಸಾಮ್ ಇದು ನೋಡಬೇಕಾದ್ರೆ. But I scored 99 in mathematics. So my education ಆ ಲಿಟ್ರರಿ ಆ ಒಂದು 7th ಸ್ಟ್ಯಾಂಡರ್ಡಲ್ಲಿ ಆ level is improved and I passed in 7th standard. Of course taluk ಲೆವೆಲಲ್ಲಿ I got a some good marks. So she is really handled in the, so I am always my respect Lucy teacher and Anantram, both are here. So I am very very happy. ಅವರಿಬ್ಬರನ್ನ ಬಹಳ.
ಶಾಸಕ ಉಮಾನಾಥ ಕೋಟ್ಯಾನ್ ಶಿಕ್ಷಕರ ದಿನಾಚರಣೆಯ ಬಗ್ಗೆ ಮಾತನಾಡಿದರು.
ಶಿಕ್ಷಕರು ಅನ್ನುವುದಕ್ಕಿಂತಲೂ ಗುರುಗಳು, ಅದು ಇವರು ಅಂತಲ್ಲ, ಪ್ರತಿಯೊಬ್ಬರು ಯಾರು ನಮಗೆ ಪಾಠವನ್ನು ಹೇಳಿಕೊಟ್ಟಿದ್ದಾರೆ ಅಥವಾ ಯಾರಿಗೆ ನಾವು ಯಾರಿಂದ ನಾವು ಕಲಿತಿದ್ದೇವೆ ಅಂಥವರು ಗುರುಗಳು. ತಾಯಿಗೆ ಸಮಾನ ನಮಗೆ. ತಾಯಿ ಮಕ್ಕಳನ್ನು ಕೊಂಡು ಹೋಗಿ ಬಹುಶಃ ನಾವೆಲ್ಲ ಸಣ್ಣದಿರುವಾಗ ನಾವು ನೇರವಾಗಿ 1ನೇ ಕ್ಲಾಸ್ಗೆ ಹೋದದ್ದು, ಅದು ಸಹ ಬಹುಶಃ 6 ವರ್ಷ ಅಥವಾ 7 ವರ್ಷ ಆದಮೇಲೆ. ಯಾಕೆಂತೇಳಿದರೆ 5 ಮೈಲ್ 6 ಮೈಲ್ ನಡೀಬೇಕು ಅಂತ ಹೇಳಿಕೊಂಡು ನಮಗೆ ಸ್ವಲ್ಪ ಕೈಕಾಲು ಬಲ ಆದ ಮೇಲೆ ನಮ್ಮನ್ನು ಶಾಲೆಗೆ ಹಾಕ್ತಾಯಿದ್ರು. ಗುಡ್ಡವನ್ನು ದಾಟಬೇಕು, ಗದ್ದೆಯ ಹುಣಿಯಿಂದ ದಾಟಿಕೊಂಡು ಹೋಗಬೇಕು, ದೊಡ್ಡ ದೊಡ್ಡ ತೋಡುಗಳಿರ್ತವೆ ಮಳೆಗಾಲದಲ್ಲಿ, ಅದನ್ನು ದಾಟಿಕೊಂಡು ಹೋಗಬೇಕು. ಆದರೆ ಕೈಕಾಲಲ್ಲಿ ಸ್ವಲ್ಪ ಶಕ್ತಿ ಬೇಕು ಅಂತ ಹೇಳಿಕೊಂಡು 6 ವರ್ಷ ಅಥವಾ 7 ವರ್ಷ. ಈಗ ನಾವು ನೋಡ್ತೇವೆ 2.5 ವರ್ಷ ಆಗುವಾಗಲೇ ಅಂಗನವಾಡಿ, LKG, UKGಗೆ ಅಥವಾ ಪ್ಲೇ ಸ್ಕೂಲಿಗೆ ಮಕ್ಕಳನ್ನು ಕಳಿಸ್ತೇವೆ. ಅವರನ್ನು ಬೆಳಿಗ್ಗೆಯಿಂದ ಸಂಜೆ ತನಕ ತಮ್ಮ ಮಕ್ಕಳಾಗಿ ಕಂಡು ಅವರ ಆಗು ಹೋಗುಗಳನ್ನು ಏನು ಬೇಕದನ್ನು ನೋಡಿಕೊಂಡು ಅವರಿಗೆ ಸಂಸ್ಕಾರಯುತವಾದಂಥ ವಿದ್ಯೆಯನ್ನು ಕಲಿಸಿ, ಬುದ್ಧಿಯನ್ನು ಕಲಿಸಿ ನಾಳೆ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗಳನ್ನಾಗಿ ರೂಪಿಸುವವರೇ ಪ್ರಮುಖ ಪಾತ್ರ ವಹಿಸುವವರು ಶಿಕ್ಷಕರು ಅಥವಾ ಗುರುಗಳು. ತಂದೆ ತಾಯಿಗಳು ಹೇಗೆ ಹಾಗೆ ಗುರುಗಳು ಸಹ. ಆ ನಿಟ್ಟಿನಲ್ಲಿ ಅಂಥ ಗುರುಗಳನ್ನು ಒಂದು ಭಗವಂತದಾಸರು, ಇನ್ನೊಂದು ಮಾಬಲಾಳ್ವರು, ನಮಗೆ ಇಬ್ಬರು ನನಗೆ ಕಲಿಸಿದವರು ಮಾಬಲಾಳ್ವ ಮತ್ತು ಭಗವಂತದಾಸರು. ಹಾಗೆಯೇ ಅವರಿಗೆ ಕಲಿಸಿದವರು ಸದಾನಂದರು ಇರ್ಬೋದು, ನಮ್ಮ ಟೀಚರ್ ಇರ್ಬೋದು, ಮತ್ತು ನಮ್ಮ ಅನಂತರಾಮರು ಇರ್ಬೋದು. ಇವರನ್ನೆಲ್ಲ ಕರೆದು ಇವತ್ತು ಅವರಿಗೆ ಒಂದು ಗುರುವಂದನೆ ಮಾಡಬೇಕು ಅಂತ ನಮ್ಮ ಮಂಜುನಾಥ್ ಭಂಡಾರಿ ಅವರಿಗೆ ಮನಸ್ಸು ಬಂದದ್ದು ನಿಜವಾಗಿ ಅವರ ದೊಡ್ಡ ತನವನ್ನು ತೋರಿಸ್ತದೆ, ಅವರ ಗುಣವನ್ನು ತೋರಿಸ್ತದೆ.
ಪ್ರಾಂಶುಪಾಲರಾದ ಡಾಕ್ಟರ್ SS Kotian Injanagiri, trustee Devadas Hegde ಉಪಸ್ಥಿತರಿದ್ದರು. ಅಕ್ಷಯ ಶೆಟ್ಟಿ, ಸ್ಮಿತಾ ಶೆಣೈ ಕಾರ್ಯಕ್ರಮ ನಿರೂಪಿಸಿದರು.